ಅವಾಗ ಬಹಳ ಆಡಂಬರ, ಎಲ್ಲ ಕಡೆ ಪ್ರಚಾರ ನಡೆದಿತ್ತು. ರಾಮನ ಪಟ್ಟಾಭಿಷೇಕ ಮಾಡಬೇಕು, ಎಲ್ಲ ಏನ್ ಮಾಡ್ಬೇಕು, ಎಲ್ಲ ತಯಾರು ನಡೆದಿತ್ತು. ಹಿಂಗ್ ಕೇಳೋದು ಬೇಡ, ಈಗ ಹಿಂಗ್ ಕೇಳಿದ್ರೆ ಬಗೆಹರಂಗಿಲ್ಲ ಅಂದ್ರು. ಆಕೆ ಕರಿ ಬಟ್ಟೆಗಳನ್ನು ಉಟ್ಕೊಂಡು ಶಯನ ಗೃಹ ಅಂತಿದ್ದವು ಆವಾಗ ಮಲಗೋದು. ಆ ಗೃಹಕ್ಕೆ ಹೋಗಿ ಒಳಗೆ ಹೋಗಿ ಆ ಎಲ್ಲ ಬಟ್ಟೆ ಅವೆಲ್ಲ ಹಾಕಿ ಎಲ್ಲ ಒಗೆದು ಹಾಕಿ ಬಿಸಾಕಿ ಸಿಟ್ಟಿಗೆ ಅಳಕತ್ತಿ ಬಿಟ್ಲು ಒಳಗೋಗಿ. ಈ ವಿಷಯ ರಾಜನಿಗೆ ಬಂದು ಹೇಳಿದ್ರು. ಮಹಾರಾಜ, ಕೈಕೇಯ ಮಹಾರಾಣಿ ಕೈಕೇಯ ಯಾಕೋ ಕೋಪಗೊಂಡು ಅಳ್ತಾ ಶೋಕ ಒಂದು ರೂಮಿನಲ್ಲಿ ಕುಳಿತಿದ್ದಾಳೆ ಅಂತಂದಾಗ ಆಗ ದಶರಥ ಬಂದ. ಯಾಕೆ ಕೈಕೆ, ಯಾಕೆ ಅಳ್ತಾ ಇದೀಯ ಅಂತ ಕೇಳಿ. ನೀನು ರಾಮನಿಗೆ ಪಟ್ಟಾಭಿಷೇಕ ಮಾಡಿದ್ರ ನನ್ನ ಮಗನಿಗೆ ಪಟ್ಟಾಭಿಷೇಕ ಮಾಡ್ಬೇಕು, ನನ್ನ ಮಗ ರಾಜ ಆಗ್ಬೇಕು. ನಾನು ಹಿಂದ ಮೂರು ವರಗಳನ್ನು ಕೊಟ್ಟಿದ್ದೀನಿ, ನೀನು ಮೂರು ವರಗಳು ನಾನು ಈಗ ಕೇಳ್ತೀನಿ, ನನಗೆ ಉತ್ತರ ಕೊಡ್ಬೇಕಂತ ಹೇಳಿದ್ರು. ಏನ್ ನೀನು ಮೂರು ವರಗಳು? ನನ್ನ ಮಗ ರಾಜನಾಗಿ ಮಾಡಬೇಕು, ನನ್ನ ಮಗ ರಾಜನನ್ನಾಗಿ ಮಾಡಬೇಕು. ಶ್ರೀರಾಮಚಂದ್ರ 14 ವರ್ಷ ವನವಾಸಕ್ಕೆ ಹೋಗ್ಬೇಕು. ಎಷ್ಟು ವರ್ಷ? 14 ವರ್ಷ ವನವಾಸಕ್ಕೆ ಹೋಗ್ಬೇಕು. ಮತ್ತೆ ಇನ್ನೊಂದು ವರ ಏನು? ಯಾರು? ಮತ್ತೇನು ಮೂರು ವರ ಅಂತ ಹೇಳಿದ್ವಿಲ್ಲ, ಇನ್ನೊಂದು ವರ ಯಾವುದು? ಇದು ದಶರಥ ಮಹಾರಾಜ ಯಾಕೋ ಮೂರ್ಛೆ ಹೋಗಿ ಬಿದ್ದಿದ್ದಾನೆ ಅಂದಾಗ ಓಡಿಕಂತ ಬಂದ್ರು. ಯಾಕ ಅಂತಂದ್ರೆ ಮಾತಾಡಕ್ ಬರಲಿಲ್ಲ. ಅವಾಗ ಕೈಕೆ ಏನಂದಳು, ಇಲ್ಲ ನನಗೆ ಮಾತು ಕೊಟ್ಟನ ದಶರಥ ಮಹಾರಾಜ, ನನ್ಗ ನನ್ನ ಪತಿ ನನಗೆ ಮಾತು ಕೊಟ್ಟನ, ಆ ಮಾತುಗಳನ್ನು ಕೇಳಿದ್ನೆ, ಅಷ್ಟಕ್ಕ ಈತ ಈ ರೀತಿಯಾಗಿ ನಾಟಕ ಮಾಡಕತ್ತಾನೆ. ಇದು ನನಗ ನನ್ನ ಮಗನ ಪಟ್ಟಾಭಿಷೇಕ ಮಾಡಬೇಕು, ಶ್ರೀರಾಮಚಂದ್ರ ಅಡವಿಗೆ ಹೋಗ್ಬೇಕು ಮತ್ತು ಇನ್ನುಳಿದವರು ನನ್ನ ದಾಸಿಯಾಗಿ ಉಳಿಬೇಕು ಅಂತ ನನ್ನ ಒಂದು ಬೇಡಿಕೆ ಇತ್ತು. ಆ ಬೇಡಿಕೆ ಕೇಳಿದ ಸಲಿಂದ ಈತ ದಶರಥ ಮೂರ್ಛೆ ಹೋಗಿ ಬಿದ್ದಾನ. ನನ್ನ ಮಾತು ನಾನು ಕೊಟ್ಟಿರ್ತಕ್ಕಂಥ ಮಾತು ಕೇಳಿದ್ರೆ ಈಗ ಹೇಳ್ತಾಳ ಕೈಕೇಯಿ, ನೋಡು ನಿಮ್ಮಪ್ಪ ನನಗೆ ಮಾತು ಕೊಟ್ಟಿದ್ದ. ಏನಂತ ಮಾತು ಕೊಟ್ಟಿದ್ದ? ಹಿಂದಕ್ಕ ನಾನು ಸಮಯ ಬಂದಾಗ ಕೇಳು, ನಿನಗೆ ವರಗಳು ಕೊಡ್ತೀನಿ ಅಂತ ಹೇಳಿದ್ದ. ಈಗ ನನ್ನ ಮಾತುಗಳು ಕೇಳಿನಿ, ನನ್ನ ಮಗನ ಪಟ್ಟಾಭಿಷೇಕ ಆಗ್ಬೇಕು, ಶ್ರೀರಾಮಚಂದ್ರ ಅಡವಿಗೆ ಹೋಗ್ಬೇಕು, ಇದು ನಾನು ಕೇಳಿದ್ದೀನಿ, ಅದಕ್ಕಾಗಿ ನಿಮ್ಮ ತಂದೆಯವರು ಮೂರ್ಛೆ ಹೋಗಿದ್ದಾರೆ ಅಂತಂದಾಗ ಆಗ ಸುಧಾರಿಸಿಕೊಂಡು ದಶರಥ ಎದ್ದ. ಎದ್ದ ನಂತರ ನಾನು ಮಾತು ಕೊಟ್ಟಿದ್ದೀನಿ ಖರೆ, ನೋಡಿ ಇದು ಬೇಡ, ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಆಗಲಿ, ಭರತ ಬೇಡ ಅಂತೇಳಿ. ಇಲ್ಲ ಇಲ್ಲ, ನಾನು ಭರತನೇ ರಾಜ ಆಗ್ಬೇಕಂತ ಹಠ ಹಿಡಿದು. ಹಠ ಹಿಡಿದಾಗ ಆಗ ಮತ್ತೆ ಮೂರ್ಛೆ ಹೋಗಿ ಕೆಳಗೆ ಬಿದ್ದ. ಆಗ ದಶರಥ ಇದು ರಾಮನ ಶ್ರೀರಾಮಚಂದ್ರನಿಗೆ ಗೊತ್ತಾಯ್ತಿಲ್ಲ, ನಮ್ಮ ತಂದೆ ನಮ್ಮ ತಾಯಿಗೆ ನಮ್ಮ ಚಿಕ್ಕಮ್ಮಗೆ ಮಾತು ಕೊಟ್ಟಾಳ ಅಂದಮೇಲೆ ಆ ಮಾತು ನಾನು ನಡೆಸ್ತೇನೆ ಚಿಕ್ಕಮ್ಮ, ನೀನು ಅಂಜಕ್ ಹೋಗಬೇಡ, ನೀನು ಭರತನನ್ನೇ ರಾಜನಾಗಿ ಮಾಡು. ತನ್ನೆಲ್ಲ ಮೈ ಮೇಲಿರ್ತಕ್ಕಂಥ ಕವಚಗಳು ಎಲ್ಲ ಬಂಗಾರದ ಆಭರಣಗಳು ಎಲ್ಲ ತೆಗೆದಾಕಿದ. ತೆಗೆದಾಕಿ ನಾರು ಮಡೆ ಅದು ಸಾಮಾನ್ಯವಾಗಿ ಒಂದು ಪಂಚೆಯನ್ನು ಉಟ್ಕೊಂಡ, ಮೇಲೆ ಒಂದು ಪಂಚೆಯನ್ನು ಉಟ್ಕೊಂಡ, ಎದೆಯನ್ನು ಏನ್ ಮಾಡಿದ ಸುತ್ತಿಕೊಂಡು ಅದಕ್ಕೊಂದು ಮಣಿಯನ್ನು ಹಾಕೊಂಡು ತನ್ನ ಕೈ ಒಳಗೆ ಬಿಲ್ಲು ಬಾಣ ಹಿಡ್ಕೊಂಡು ನಿಂತ. ಆಯ್ತು ಚಿಕ್ಕಮ್ಮ, ಇನ್ಮೇಲೆ ನಾನು ಕಾಡಿಗೆ ಹೋಗ್ತೀನಿ, 14 ವರ್ಷ ವನವಾಸ ಮಾಡ್ತೀನಿ, ನಮ್ಮ ತಂದೆಯ ಮಾತನ್ನ ಪಾಲಿಸ್ತೀನಿ ಅಂತ ಕೈ ಮುಗಿದು ಹೇಳಿದ.
ಆಗ ಲಕ್ಷ್ಮಣ ರಾಮನ್ ಬಿಟ್ಟು ಇರ್ತದಲ್ಲ, ಆಗ ರಾಮ ಏನ್ ಮಾಡಿದ, ಲಕ್ಷ್ಮಣ ಏನ್ ಮಾಡಿದ, ನಾನು ಬರ್ತೀನಿ ಅಣ್ಣ ಅಂದ. ಆಗ ತಾಯಿ ಹೋಗಿ ಕೇಳಿದ, ನೋಡಪ್ಪ ರಾಮ ಇದ್ದಲ್ಲಿ ನೀ ಇರ್ತ ಅಂದ್ಮೇಲೆ ನಿನ್ನಿಷ್ಟ ಅಂತ ಹೇಳಿದ್ರು ತಾಯಿ ಸುಮಿತ್ರ. ಆಗ ಲಕ್ಷ್ಮಣನ್ ತಯಾರಾದ. ಆತನ ನಾರಿ ಮಡಿಯನ್ನು ಉಟ್ಕೊಂಡು, ನೂಲು ಮಡಿಗಳನ್ನು ಉಟ್ಕೊಂಡು ಆತನು ಕೂಡ ಕಾಡಿಗೆ ಹೋಗಕ್ಕೆ ರೆಡಿ ಆದ. ಆಗ ನಾ ಗಂಡ ಎಲ್ಲಿರ್ತಾನ ಅಲ್ಲಿ ನಾನಿರ್ಬೇಕು, ನಿನ್ನೆ ಬಿಟ್ಟು ನಾ ಇರಂಗಿಲ್ಲ ಅಂತ ಸೀತೆ ಬಂದಳು. ಆಗ ಸೀತೆ, ರಾಮ, ಲಕ್ಷ್ಮಣ ಮೂವರು ಕಾಡಿಗೆ ಹೋದ್ರು. ಕಾಡಿಗೆ ಹೋದಾಗ ಏನಾಯ್ತು, ದಶರಥ ಅಂತಾರ, ರಾಮ ಶ್ರೀರಾಮಚಂದ್ರ ನೀ ಕಾಡಿಗೆ ಹೋಗ್ಬೇಡಪ್ಪ, ನೀ ಕಾಡಿಗೆ ಹೋಗ್ಬೇಡ, ನೀನ್ ಇಲ್ಲೇ ಇರು, ನಿಮ್ಮ ಸಣ್ಣಮ್ಮನ ಮಾತು ನೆರವೇರಿಸಬೇಡ. ಆಗ ರಾಮ ಹೇಳ್ತಾನ, ನೋಡು ಅಪ್ಪಾಜಿ, ನಾನು ನಮ್ಮ ಚಿಕ್ಕಮ್ಮಗೆ ಕೊಟ್ಟಿರ್ತಕ್ಕಂಥ ಮಾತುಗಳನ್ನು ನಾನು ನೆರವೇರಿಸ್ತೀನಿ. ನೀ ಮಾತು ಕೊಟ್ಟಿದ್ದಿ, ಆ ಅಮ್ಮ ನಮ್ಮ ಚಿಕ್ಕಮ್ಮ ಕೇಳಿದಾಳೆ, ಆ ಮಾತು ನೆರವೇರಿಸ್ತೀನಿ. 14 ವರ್ಷದ ನಂತರ ಬರ್ತೀನಿ ನಾನು, ನೀನ್ ಚಿಂತೆ ಮಾಡಕ್ ಹೋಗ್ಬೇಡ. ಎಂದಾದ್ರೂ ಇಂದ ಮುಂದೆ ನಾನು ಅರಣ್ಯಕ್ಕೆ ಹೋಗ್ತೀನಿ ಅಂತ ಹೋಗ್ಬಿಟ್ಟ. ಎಷ್ಟು ಜನ ಹೋದ್ರು? ಯಾರ್ಯಾರು ಹೋದ್ರು? ಹೋದ ನಂತರ ಮುಂದೆ ಏನಾಯ್ತು? ಆಗ ಅರಣ್ಯದಲ್ಲಿ ಹೋದ್ರು, ಅರಣ್ಯದಲ್ಲಿ ಇದ್ದರು. 14 ವರ್ಷ ಏನ್ ಕಷ್ಟಪಡ್ಬೇಕು ಎಲ್ಲಾ ಕಷ್ಟಪಟ್ರು. ಹೌದಾ? ಈ ಕಡೆ ಏನೈತೆ ಅಂದ್ರೆ ಭರತನಿಗೆ ಗೊತ್ತಾಯ್ತು. ಭರತ ತಮ್ಮ ಅಜ್ಜಿ ಮನೆಗೆ ಹೋಗಿದ್ದ, ತಾತನ ಮನೆಗೆ ಹೋಗಿದ್ದ. ತಾತನ ಮನೆಗೆ ಹೋಗಿ ಬರೋದ್ರಾಗ ಏನೈತಿ, ದಶರಥ ಮಹಾರಾಜ ಮರಣ ಹೊಂದಿಬಿಟ್ಟಿದ್ದ. ಮರಣ ಹೊಂದಿದಾಗ ಯಾಕೆ ಹಿಂಗಾಯ್ತು, ಏನಾಯ್ತು ಅಂತೆಲ್ಲ ಕೇಳಿದ. ಆಗ ಭರತ ಹೇಳ್ತಾನ, ತಾಯಿ ಚಿಕ್ಕ ತಾಯಿ, ನೀನ್ ನನ್ನ ತಾಯಿನೇ ಅಲ್ಲ ಅಂತ ಬೈತಾನ. ನನ್ನ ಅಣ್ಣನಾಗಿರ್ತಕ್ಕಂಥ, ಒಡ ಹುಟ್ಟಿದ ಅಣ್ಣನಾಗಿರ್ತಕ್ಕಂಥ ಶ್ರೀರಾಮಚಂದ್ರನ ಕಾಡಿಗೆ ಹೆಚ್ಚಿದೆಯಲ್ಲ, ನೀನು ನನ್ನ ತಾಯಿ ಅಲ್ಲ, ನೀನು ಆಕಿನ ಮೇಲೆ ನನ್ನ ತಾಯಿ ಅಂತ ಅನ್ನತಕ್ಕಂಥ ಶಬ್ದ ನನ್ನ ಬಾಯಾಗ ಬರಂಗಿಲ್ಲ. ನಾನು ಶ್ರೀರಾಮಚಂದ್ರ ಎಲ್ಲಿರ್ತಾನ ಅಲ್ಲೇ ನಾನೇ ಇರ್ತೀನಿ ಅಂತ ಆತನು ಕೂಡ ತನ್ನ ಸೈನ್ಯವನ್ನು ತೆಗೆದುಕೊಂಡು ರಾಮ ಇದ್ದಲ್ಲಿಗೆ ಹೊರಟ. ರಾಮ ಇದ್ದಲ್ಲಿಗೆ ಹೋದ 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 ಹೋದ, ಅರಣ್ಯಕ್ಕೆ ಹೋದ ಹೋದ ಹೋದ, ಎಲ್ಲೋ ಒಂದ್ ಕಡೆ ರಾಮ ಸಿಕ್ಕ. ರಾಮ ಸಿಕ್ಕ ನಂತರ ರಾಮನ ಪಾದಕ್ಕೆ ಹೋಗಿ ಅಡ್ಡ ಬಿದ್ದು ಅಳಕತ್ತಿ ಬಿಟ್ಟ. ಅಣ್ಣ, ನಿನ್ನ ಬಿಟ್ಟು ಇರಕ್ ಆಗಂಗಿಲ್ಲ, ನಾನು ಇಲ್ಲೇ ಸಾಯಂದ್ರು ಸಾಯ್ತೀನಿ, ನೀನು ಬರ್ಬೇಕು ಅರಮನೆಗೆ. ಇಲ್ಲಪ್ಪ, ನಾನು ನಮ್ಮ ತಾಯಿ ಕೊಟ್ಟಿರ್ತಕ್ಕಂಥ ಮಾತು ನಮ್ಮ ತಂದೆ ಉಳಿಸ್ಕೊಳ್ಬೇಕಾಗ್ಯದ, ನಮ್ಮ ಮುಂದೆ ನಮ್ಮ ವಂಶಕ್ಕೆ ಕೆಟ್ಟ ಹೆಸರು ಬರಬಾರ್ದು, ಅದಕ್ಕೆ ನಾನು ಬಂದಿದ್ದೀನಿ, ನೀವು ಹೋಗ ಆಳ್ವಿಕೆ ಮಾಡಿ. ನಾನು ನೀ ಇರ್ಲಾರ್ದ ನಾ ಆಳ್ವಿಕೆ ಮಾಡಂಗಿಲ್ಲ, ಸಾಧ್ಯನೇ ಇಲ್ಲ, ನಾನು ನೀನು ಬರಲೇಬೇಕು ಅಯೋಧ್ಯೆಗೆ ಅಂತ ಪಟ್ಟು ಹಿಡ್ದ. ಆದ್ರೂ ಕೂಡ ಯಾವುದೇ ಮಾತು ಕೇಳದೆ ಹಠವನ್ನು ಸಾಧಿಸ್ತಾ ಇದ್ದ ಯಾರೋ ಭರತ. ಆಗ ಕೊನೆಗೆ ಒಂದು ಸಜೆಷನ್ ಮಾಡ್ತಾನ ಯಾರೋ ಶ್ರೀರಾಮಚಂದ್ರ, ನೋಡಪ್ಪ, ನಾನು ನಮ್ಮ ತಂದೆಗೆ ಮಾತು ಕೊಟ್ಟಂತೆ ನಾನು ಅರಣ್ಯಕ್ಕೆ ಬಂದಿದ್ದೀನಿ, ನಾನು ಪುನಃ ಅಯೋಧ್ಯೆಗೆ ಬರಂಗಿಲ್ಲ, ನೀನು ಎಲ್ಲಿ ಬಾ ನೀನೇ ಇರ್ಬೇಕಂತ ನೀ ಇಷ್ಟೆಲ್ಲ ಹಠ ಮಾಡ್ತಾ ಇದೆಯಲ್ಲ, ನನ್ನ ಪಾದಿಕೆಗಳನ್ನು ತೆಗೆದುಕೊಂಡು ಹೋಗಿ, ಪಾದಿಕೆಗಳನ್ನು ಪೂಜೆ ಮಾಡಿಕೊಂಡಿರೋ ನೀನು.
ನಾನು 14 ವರ್ಷದ ನಂತರ ಬಂದಾಗ ನಾನೇ ನೀನು ಹೇಳಿದ್ದೆ ಅಂದಮೇಲೆ ನಾನು ಪುನಃ ರಾಜ್ಯಭಾರ ಮಾಡ್ತೇನೆ ಅಂತ ಹೇಳಿದ. ಆಗ ಶ್ರೀರಾಮಚಂದ್ರನ ಪಾದಕಗಳನ್ನು ತಲೆಯ ಮೇಲೆ ಹೊತ್ಕೊಂಡು ಬಂದ. ಯಾರೋ ತಲೆಯ ಮೇಲೆ ಹೊತ್ಕೊಂಡು ಬಂದು ಆ ಸಿಂಹಾಸನ ಇತ್ತಲ್ಲ, ರಾಜರು ಕೊಡ್ತಕ್ಕಂಥ ಆಸನ ಇತ್ತು, ಆ ಆಸನದ ಮೇಲೆ ಆ ಎರಡು ಪಾದಿಕೆಗಳನ್ನಿಟ್ಟ. ನನ್ನ ಅಣ್ಣ ನಾರು ಮಡಿಯನ್ನು ಸಾಮಾನ್ಯ ಬಟ್ಟೆಗಳನ್ನು ಉಟ್ಕೊಂಡಲ್ಲಿ ಅರಣ್ಯದಾಗ ಆದ ಮೇಲೆ ನಾನು ಯಾವುದೇ ರಾಜ್ಯಭಾರದ ಕವಚಗಳನ್ನು ಹಾಕಂಗಿಲ್ಲ, ರಾಜ್ಯಭಾರದ ಯಾವುದೇ ಒಂದು ರಾಜರ ಆಭರಣಗಳನ್ನು ಹಾಕಂಗಿಲ್ಲ, ರಾಜರ ಯಾವುದೇ ಒಂದು ಬಟ್ಟೆಯನ್ನು ಉಡಂಗಿಲ್ಲ ಅಂತ ಆತನು ಕೂಡ 14 ವರ್ಷ ರಾಜ್ಯಭಾರ ಮಾಡ್ತಾನೆ. ಈ ರೀತಿಯಾಗಿರ್ತಕ್ಕಂಥ ಅಣ್ಣ ತಮ್ಮಂದಿರು ನೋಡು, ಲಕ್ಷ್ಮಣ ರಾಮನು ಬಿಟ್ಟಿರಲಿಲ್ಲ, ಸೀತೆ ರಾಮ ತ್ಯಾಗ ಮಾಡಿ ತಾಯಿನೇ ಬಿಟ್ಟ ಹೊರತಾಗಿ ಅಣ್ಣನ ಬಿಡ್ಲಿಲ್ಲ. ಯಾರು? ಶ್ರೀರಾಮಚಂದ್ರ. ಶ್ರೀರಾಮಚಂದ್ರ ಕೊನೆಗೆ ಏನ್ ಮಾಡಿದ? ಭರತನ ಅಣ್ಣನ ಬಳಿಗೆ ಹೋಗಿ, ಭರತ ಏನ್ ಮಾಡಿದ? ಅಣ್ಣನ ಬಳಿಗೆ ಹೋಗಿ ಏನ್ ಮಾಡ್ತಾನ? ಪಾದಕಗಳನ್ನು ತಗೊಂಡ್ಬಂದು ಇಟ್ಕೇಸಿ ಪೂಜೆ ಮಾಡಿ ರಾಜ್ಯಭಾರ ಮಾಡಿದ. ಅಂದ್ರೆ ಅವ್ರ ಅಣ್ಣ ಹೌದಲ್ಲ, ರಾಮನೇ ನನ್ನ ಜೀವ, ರಾಮ ಇಲ್ಲದ ಮೇಲೆ ನಾನು ಇಲ್ಲಿ ಒಂದು ಕ್ಷಣನೂ ಇರಂಗಿಲ್ಲ ಅಂತ ಹೇಳಿದ. ಹೌದಲ್ಲ? ಅದಕ್ಕಾಗಿ ರಾಮ, ಲಕ್ಷ್ಮಣ, ಸೀತೆ, ಶತ್ರುಘ್ನ ಇವರು ಅಂತ ಒಂದು ಅನನ್ಯವಾಗಿತ್ತು ಅನ್ನತಕ್ಕಂಥದ್ದು ಈ ಸನ್ನಿವೇಶ. ಅಣ್ಣ ತಮ್ಮಂದಿರು ಇವತ್ತು ದಿವಸ ಎಷ್ಟು ಬಡದಾಡ್ತಾರೆ ನೋಡಿ, ಒಂದು ಗೇಣ ಆಸ್ತಿಯಾಗಿ ಹೊಡೆದಾಡ್ತಾರ, ಜಗಳ ಆಡ್ತಾರ, ಗುದ್ದಾಡ್ತಾರ, ಹೊಡೆದಾಡ್ತಾರ, ಬಡದಾಡ್ತಾರ, ರಾಜ್ಯಭಾರಕ್ಕಾಗಿ ಬಡದಾಡ್ತಾರ, ಕೆಲಸಕ್ಕಾಗಿ ಬಡದಾಡ್ತಾರ, ಭೂಮಿಗಾಗಿ ಬಡದಾಡ್ತಾರ. ಆದ್ರೆ ಆ ಸಮಯದಲ್ಲಿ ಭರತನಿಗೆ ರಾಜ್ಯಭಾರ ಮಾಡಂತಂದ್ರ ಅಣ್ಣ ನಿರ್ಲಾರ್ದ ನಾನು ರಾಜ್ಯಭಾರ ಮಾಡಂಗಿಲ್ಲ ಅಂತ ಆತನು ಕಾಡಿಗೆ ಹೋದ. ಎಂತ ಒಂದು ಅಣ್ಣ ತಮ್ಮಂದಿರ ಸಂಬಂಧ ಇತ್ತು. ಅದಕ್ಕಾಗಿ ರಾಮಾಯಣ ಓದುವುದರಿಂದ ಇಂಥವೆಲ್ಲ ಗೊತ್ತಾಗ್ತದೆ. ಹೌದಾ? ಸರಿ. ಈಗ ಗ್ರಂಥಾಲಯಕ್ಕೆ ಎಷ್ಟು ಜನ ಬರ್ತಾರೆ?